ಪುರಸಭೆಯಲ್ಲಿ 20 ಜನ ಪೌರ ಕಾರ್ಮಿಕರನ್ನ ಕೆಲಸಕ್ಕೆ ತೆಗೆದುಕೊಳ್ಳದೆ ಬೇಜವಾಬ್ದಾರಿ ಅಧಿಕಾರಿ ಧೋರಣೆ ಖಂಡಿಸಿ ಪ್ರತಿಭಟನೆ. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕೊಂಚಿಕೊರವರ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನಂತರ ಸುದ್ದಿಗಾರರೊಂದಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಮಂಜುನಾಥ ಶಹಾಪುರ್, ರಾಮದುರ್ಗ ಪುರಸಭೆಯಲ್ಲಿ 20 ಜನ ಪೌರ ಕಾರ್ಮಿಕರು 2015-16ನೇ ಸಾಲಿನಲ್ಲಿರುವವರಿಗೆ ಪುರಸಭೆಯಲ್ಲಿ ಸ್ವಚ್ಛತಾ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಆದರೆ ಅಂದಿನ ಮುಖ್ಯಾಧಿಕಾರಿಗಳು ಏಕಾಏಕಿ ಅವರನ್ನ ಕೆಲಸದಿಂದ ವಜಾಗೊಳಿಸಿರುತ್ತಾರೆ. ಸರ್ಕಾರದಿಂದ ಪೌರ ಕಾರ್ಮಿಕರ ನೇಮಕಾತಿ ಪ್ರಕ್ರಿಯೆಯು ನಡೆಯುತ್ತಿದ್ದು ನಮ್ಮ ಅರ್ಜಿಗಳನ್ನು ಸ್ವೀಕಾರ ಮಾಡಿರುವುದಿಲ್ಲ. ಆದರೆ ಪುರಸಭೆಯಲ್ಲಿ 20 ಜನ ಪೌರ ಕಾರ್ಮಿಕರನ್ನ ಕೆಲಸಕ್ಕೆ ತೆಗೆದುಕೊಳ್ಳದೆ ಬೇಜವಾಬ್ದಾರಿ ಅಧಿಕಾರಿ ಧೋರಣೆ ಖಂಡಿಸಿ ಪ್ರತಿಭಟನೆ. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕೊಂಚಿಕೊರವರ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನಂತರ ಸುದ್ದಿಗಾರರೊಂದಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಮಂಜುನಾಥ ಶಹಾಪುರ್, ರಾಮದುರ್ಗ ಪುರಸಭೆಯಲ್ಲಿ 20 ಜನ ಪೌರ ಕಾರ್ಮಿಕರು 2015-16ನೇ ಸಾಲಿನಲ್ಲಿರುವವರಿಗೆ ಪುರಸಭೆಯಲ್ಲಿ ಸ್ವಚ್ಛತಾ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಆದರೆ ಅಂದಿನ ಮುಖ್ಯಾಧಿಕಾರಿಗಳು ಏಕಾಏಕಿ ಅವರನ್ನ ಕೆಲಸದಿಂದ ವಜಾಗೊಳಿಸಿರುತ್ತಾರೆ. ಸರ್ಕಾರದಿಂದ ಪೌರ ಕಾರ್ಮಿಕರ ನೇಮಕಾತಿ ಪ್ರಕ್ರಿಯೆಯು ನಡೆಯುತ್ತಿದ್ದು ನಮ್ಮ ಅರ್ಜಿಗಳನ್ನು ಸ್ವೀಕಾರ ಮಾಡಿರುವುದಿಲ್ಲ. ಆದರೆ ಇತರ ಸಮುದಾಯದ ಜನರ ಪೌರ ಕಾರ್ಮಿಕರ ನೇಮಕ ಮಾಡಿಕೊಳ್ಳಲಾಗುತ್ತಿದ್ದು ಇದರಿಂದ ನಮಗೆ ಬಹಳ ಅನ್ಯಾಯವಾಗಿದ್ದು ನಾವು ನ್ಯಾಯ ದೊರಕಿಸಿಕೊಡುವಂತೆ ಕೋರಿ ಆಯೋಗಕ್ಕೆ ಸಲ್ಲಿಸಿದ ಮನವಿಯ ಮೇಲೆ ನಿಯಮಾನುಸಾರ ಕ್ರಮ ಕೈಗೊಂಡು ಕ್ರಮದ ಬಗ್ಗೆ ಆಯೋಗಕ್ಕೆ ವರದಿ ಸಲ್ಲಿಸುವಂತೆ ಉಲ್ಲೇಖ ಪತ್ರದಲ್ಲಿ ಕೋರಲಾಗಿದ್ದರೂ ಈವರೆಗೂ ಯಾವುದೇ ಮಾಹಿತಿಯನ್ನ ಆಯೋಗಕ್ಕೆ ಸಲ್ಲಿಸಿರುವುದಿಲ್ಲ. ರಾಮದುರ್ಗ ಪುರಸಭೆಯಲ್ಲಿ ಖಾಲಿ ಇರುವ ಪೌರ ಕಾರ್ಮಿಕರ ಹುದ್ದೆಗಳಿಗೆ ಸದರಿ ಕಾರ್ಮಿಕರನ್ನ ನೇಮಕಾತಿ ಮಾಡುವ ಸಂಬಂಧ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಸಲು ಕ್ರಮ ವಹಿಸಿ ಕೈಗೊಂಡ ಕ್ರಮದ ವರದಿಯನ್ನ ತುರ್ತಾಗಿ ಆಯೋಗಕ್ಕೆ ಸಲ್ಲಿಸುವಂತೆ ಕೋರಲು ಮಾನ್ಯ ಕಾರ್ಯದರ್ಶಿಯವರಿಂದ ನಿರ್ದೇಶಿಸಲ್ಪಟ್ಟಿರುತ್ತೇನೆ. ಈ ಆದೇಶವು ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿಗಳ ಆಯೋಗ ಬೆಂಗಳೂರಿನಿಂದ ಆದೇಶ ಬಂದಿರುತ್ತದೆ. ಆದ ಕಾರಣ ನೀವು 20 ಜನ ಪೌರ ಕಾರ್ಮಿಕರನ್ನ ಕೆಲಸಕ್ಕೆ ತೆಗೆದುಕೊಳ್ಳಬೇಕು ಎಂದು ಮನವಿ ಮಾಡಿಕೊಳ್ಳುತ್ತೇನೆ. ಒಂದು ಪಕ್ಷ ನಮಗೆ ಸೂಕ್ತವಾದ ನ್ಯಾಯ ಸಿಗದೆ ಹೋದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಶ್ರೀ ನಾಗೇಶ್ ಕಂಡ್ಲಿ, ಪ್ರಕಾಶ್ ಶಿಪ್ರೆ, ನರಹರಿ ಕೊಂಚಿಕೊರವರ ಇತರೆ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮುಗಿದಿದ್ದಾರೆ. ಅವರನ್ನು ತಗೊಂಡು ಈಗ ಪರ್ಮನೆಂಟಾಗಿ 31 ಜನರನ್ನು ತಗೊಂಡಿದ್ದಾರೆ. ಇನ್ನು ಕೇವಲ 23 ಜನರು ತಗೊಳ್ಳಬೇಕಾಗಿದೆ. ಅದು ನೇರ ವೇತನಕಾರ ನಮ್ಮ ತಗೋಬೇಕಂತ ಮನವಿ ಮಾಡ್ಕೊಳ್ಳೋಕೆ ನಾವು ಇಲ್ಲಿ ಬಂದಿದ್ದೀವಿ.
ಈಗಾಗಲೇ ಎಷ್ಟು ಬಾರಿ ತಾವು ಮನವಿ ಸಲ್ಲಿಸಿದ್ದೀರಿ?
ನಾವು ಈಗಾಗಲೇ ಬೆಂಗಳೂರು ಆಯೋಗಕ್ಕೆ 3 ಸಲ ಮನವಿ ಸಲ್ಲಿಸಿದ್ವಿ. DC ಸಾಹೇಬ್ರಿಗೆ ಎರಡನೇ ಬಾರಿ ನಾವು ಮನವಿ ಸಲ್ಲಿಸೋದು, 2-3 ಸಲ ಮನವಿಯನ್ನು ಸಲ್ಲಿಸಿದ್ವಿ. ಆದರೆ ಪಟ್ಟಣ ನಾವು ಇದ್ದೂರು ಜನ ಬಿಟ್ಟು, SC card ಜನ ಬಿಟ್ಟು ದೊಡ್ಡ ಕಾಸ್ಟ್ ಜನವ್ರನ್ನು ತೊಗೊಂಡಿದ್ದಾರೆ ಅವರು. ಅದು ಹಳ್ಳಿ ಮಂದಿ ತೊಗೊಂಡಿದ್ದಾರೆ. ಅವ್ರಿಗೆ ಪಂಚಾಯತಿ ಸಂಬಂಧಪಟ್ಟಿದ್ದು, ನಮಗೂ ಪುರಸಭೆ ರಾಮದುರ್ಗ ನಾವು ಲೋಕಲ್ ಮಂದಿದು ದೊಡ್ಡ ಮಂದಿನ ಹೊರಗೆ ಹೋಗೋದು, ಪಂಚಾಯತಿ ಮಂದಿ ತೊಗೊಂಡಿದ್ದಾರೆ ಅವರು. ಅದು ನಮಗೂ ನೇರ ವೇತನಕ್ಕೆ ನಾವು ಇದ್ದು ಊರವರು ನಮ್ಮನ್ನು ತೊಗೊಳ್ಬೇಕಂತ ನಾವು ಮನವಿ ಮಾಡ್ಕೊಂಡು ನಾವು ಬಂದಿದ್ದು ಕರೆ.
ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಾ?
ಸರ್ಕಾರಕ್ಕೆ ನಾವು ಕೆಲಸ ಕೊಟ್ಟು ಒಂದು ಸ್ವಲ್ಪ ನಮ್ಮನ್ನು ಮುಂದೆ ತಗೊಳ್ಳಿ ಅಂತ ನಾವು ಬಯಸ್ತೀವಿ ಸರ್. ನಾವು ಹಗ್ಗ ಕನ್ಯೆ ಮಾಡೋದು ಉದ್ಯೋಗ ಎಲ್ಲ ಬಂದದಾವೆ. ಈಗ ಇದು ಕಾರ್ಮಿಕರಾಗಿ ಒಂದು ಸ್ವಲ್ಪ ನಾವು ದುಡ್ಕೋಬೇಕಂತ ನಮ್ಮದು ತಗೋಬೇಕಂತ ಆಸೆ ಇದೆ.
ಈಗ ಸ್ಥಳೀಯ ಶಾಸಕರು ತಾವು ಮನವಿ ಈಗಾಗಲೇ ಸಲ್ಲಿಸಿದ್ದೀರಾ?
ಶಾಸಕರಿಗೂ ಇನ್ನೂ ಮನವಿ ಸಲ್ಲಿಸಿಲ್ಲ, ಶಾಸಕರಿಗೆ ಕಿವಿ ಮೇಲೆ ಇಲ್ಲ. ಆದರೂ ನಾವು DC ಸಾಹೇಬ್ರಿಗೂ ನಮ್ಮ ಅಯೋಗ್ಯ ಬೆಂಗಳೂರವ್ರಿಗೆ, ನಮ್ಮ ಮುಖ್ಯ ಅಧಿಕಾರಿ ಪುರಸಭೆ ರಾಮದುರ್ಗ ಅವ್ರಿಗೆ ಮನವಿ ಎಲ್ಲ ಸಲ್ಲಿಸಿದ್ವಿ ಸರ್. ಅವ್ರು ನೋಡೋಣ ತೊಗೊಳ್ಳೋಣ ಅಂತ ಇದೇ ಅಡ್ಡಾಡಿಸ್ತಾರೆ ಸರ್. ಇನ್ನೂ ಏನು ನಮ್ಮ ಕಡೆ ಏನೂ ಆಗಿಲ್ಲ. ಇನ್ನೂ ತೊಗೊಂತೀವಿ ಒಂದು ಮಾತುಕತೆ ಏನೂ ಮಾಡಿಲ್ಲ, ಬರೀ ಹಂಗೆ ಅಡ್ಡಾಡಿಸ್ತಾರೆ ಸರ್. ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ ಸರ್, ಯಾರೂ ಮಾಡಿಕೊಡೋಲ್ಲ. ಅದಕ್ಕಾಗಿ ನಾವು ಇಲ್ಲಿ ಬಂದಿದ್ವಿ ಸರ್. ಅಲ್ಲಿ ಪುರಸಭೆಯಲ್ಲಿ ಸಮಸ್ಯೆ ಇದ್ದಿದ್ದು ಇದು ಕೂಲಿ ಕಾರ್ಮಿಕರ ಇವರು ನಾವು ಒಳಗೆ ಸೇರ್ಪಡೆ ಆಗಬೇಕು. 4-5 ವರ್ಷದಿಂದ ನಾವು ಹೋರಾಡ್ದು ಬೆಂಗಳೂರದು ಇಲ್ಲಿ ಬೆಳಗಾವಿ ಮಠ ನಾವು ಹೋರಾಡೋದು, ಯಾರೂ ಕಣ್ಣು ತೆಗೆಯವಲ್ರು. ಈಗ ತೊಗೊಳ್ಳೋದಂತೂ 21 ಮಂದಿ ತೊಗೊಳ್ಳೋದು ನೇರ ವೇತನಕ್ಕೆ ಆದ್ಯತೆ ಇದೆ, ಆದರೂ ಯಾರೂ ತೊಗೊಳ್ಳವಲ್ರು. ಅದು ನಮ್ಮ ತೊಗೊಳ್ಬೇಕಂತೇಳಿ ನಾವೆಲ್ಲರೂ ಇಲ್ಲೇ DC ಆಫೀಸಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ.
ಈ ಮುಂದಿನ ನಡೆ ಹೋರಾಟ ಯಾವ ಥರ ಇದೆ?
ಮುಂದಿನವರು ನಾವು ತಗೋವರೆಗೂ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮನ್ನು ತಗೊಳ್ಳೇಬೇಕು. ನಾವು AC card ಜನ ಇದ್ದೂರು ಬೇರೆ ಅಂದರೆ ಸಮಾಜ, ಕುರುಬ ಸಮಾಜ ಆಗಲಿ, ನಮ್ಮ ರಾಮದುರ್ಗ ಹಳ್ಳಿಯ ಜನವನ್ನು ತೊಗೊಂಡು ಪರ್ಮನೆಂಟ್ ಮಾಡಿದ್ದಾರೆ. ಇದ್ದೂರವ್ರನ್ನು ತೊಗೊಂಡು ಪರ್ಮನೆಂಟ್ ಮಾಡಿಲ್ಲ. ದೊಡ್ಡ ಮಂದಿದ್ದು ಹಿಂದದೀವಿ. ಆದರೆ ನಾವು ಮುನ್ಸಿಪಾಲ್ಟಿ ಪುರಸಭೆ ನಾವು ಸಂಬಂಧಪಟ್ಟವರು, ಅವರು ಪಂಚಾಯತಿ ಸಂಬಂಧಪಟ್ಟವರು. ಪಂಚಾಯತಿ ಸಂಬಂಧಪಟ್ಟವ್ರನ್ನೇ ರಾಮದುರ್ಗ ಪುರಸಭೆಯವರು ಅವರು ಪರ್ಮನೆಂಟ್ನಾಗಿ ಕೆಲಸ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಪಂಚಾಯತಿ ಸಂಬಂಧ, ನಮ್ಗೆ ಪುರಸಭೆ ಸಂಬಂಧ. ರಾಮದುರ್ಗ ತಾಲೂಕಿನಲ್ಲಿ ನಾವು ವಾಸ ಮಾಡಿದಂಥವ್ರು. ಅವರು ಇದ್ದಿದ್ದು ಹಳ್ಳಿಯಲ್ಲಿ, ಹಳ್ಳಿಯ ಮಂದಿಯನ್ನು ಪರ್ಮನೆಂಟಾಗಿ ತೊಗೊಂಡಿದ್ದಾರೆ. ಆ ರಾಮದುರ್ಗ ತಾಲೂಕಿನ SC card ಜನವನ್ನು ತೊಗೊಂಡಿಲ್ಲ. ಯಾವ್ದ್ರ ಸಂಬಂಧ
ರಾಮದೂರಿಂತ ಈಗ ನಾಲ್ಕೈದು ವರ್ಷದಿಂದ ಇವ್ರು ಹಿಂಗೆ ತಿರುಗಾಡಕತ್ತಾರ ಹಿಂದೆ ಮುಂದೆ. ಈಗ ನಾ ಏನು ಹೇಳೋದಪ್ಪ ಅಂದ್ರೆ, ಇವ್ರಿಗೆ ಈಗ ಇವ್ರು ಮೊದ್ಲು ಏನು ಮಾಡ್ತಿದ್ರಪ್ಪ ಅಂದ್ರೆ ಹಗ್ಗ ಕೆಲಸ ಮಾಡಿ ಇವ್ರು ಹೊಟ್ಟೆ ನಡ್ಸ್ಕೋತಿದ್ರು.
ಅವಾಗ ಹಿಂದೆ ಬಂದಾರಿ ಇವ್ರು ನನ್ನ ಕಡೆ.
ತಡ್ರಿ ಒಂದು ಸೆಕೆಂಡ್ ತಡ್ರಿ.
ನೀವು ಹೇಳ್ತಂತ ತಗೋರಿ.
ಈಗ ಏನಂದ್ರೆ ಈಗ ಇಲ್ಲಿ ಅಲ್ಲಿ ಹೊಟ್ಟೆ ತುಂಬೋದು ಸರಿ ಏನೂ ಇಲ್ಲದೇ ಇದ್ರ ಕಾರಣ ಪೌರ ಕಾರ್ಮಿಕರದಾಗ ಇವ್ರನ್ನ ಕೆಲಸ ಹಾಕೋಬೇಕಂತ ನಾವು ಮನವಿ ಮಾಡ್ಕೋತೀವಿ. MLA ಸಾಹೇಬ್ರಿಗಾಗಲಿ, ಅವ ಈಗ ನಮ್ಮ ಪುರಸಭೆದವ್ರಿಗಾಗಲಿ, ನಮ್ಮ DC ಸಾಹೇಬ್ರಿಗಾಗಲಿ ಏನು ಮನವಿ ಮಾಡ್ಕೊಳಕಪ್ಪ ಅಂದ್ರೆ, ಈಗ ಇವ್ರು ಕೆಲಸ ಕೊಡಲಿಲ್ಲಪ್ಪ ಅಂದ್ರೆ ಇವರ ಅನಾಹುತ ಮಾಡ್ಕೋತೀನಂತ ಎದುರ್ಸಾಕತ್ತಾರ. ಈಗ 4-5 ವರ್ಷದಿಂದ ಇವ್ರು ತಿರ್ಗಾಡಿ ತಿರ್ಗಾಡಿ ಸಾಕಾಗೈತೆ ರೀ. ಈಗ ಇವ್ರು ಆದಷ್ಟು ಬೇಗ ಇವ್ರು ಕೆಲಸ ಕೊಡಿಸ್ರಿ ಅಂತೇಳಿ ನಾನು BR Ambedkar ಕೊಂಚಿಕೋರ್ ಸಂಘ ಅಂತೇಳಿ.
ಈಗ ನಾವು 2008ರಾಗಿದ್ದ ಕೆಲಸ ಮಾಡ್ತಿದ್ದೀವಿ ಸರ. ನಾವು ಇದು ಕಡು ಬಡವರು, SC ಹಗ್ಗ ಮಾಡೋ ಮಂದಿ ಹುಟ್ಟು ಒಬ್ಬೊಬ್ಬರ ಒಬ್ಬೊಬ್ಬರ ಸಾಯಕತ್ತಾರೆ. ನಾವು ತಗೋರಿ ಅಂತೆ ದಯವಿಟ್ಟು ಆ ಬೆಂಗಳೂರಿಗೂ ಹೋದಿವ್ರಿ, ಆಯೋಗಕ್ಕೂ ಹೋದಿವ್ರಿ, ಎಲ್ಲ ಕಡೆ ಹೋದಿವಿ, ಇಲ್ಲಿ ಮನವಿ ಕೊಟ್ಟಿವು, ಒಂದೊಂದು ಸಾಯಕತ್ತೇವ್ರಿ. ದಯವಿಟ್ಟು ನಮ್ಮನ್ನು ಹಗ್ಗ ಮಾಡೋ ಮಂದಿ ಒಳಗೆ ಹೋಗಿಸ್ಬೇಕ್ರಿ, ಇಲ್ಲ ಅಂದ್ರೆ ಒಂದೊಂದು ಸತ್ತ ಅನಾಹುತ ಆಕತ್ತೇವ್ರಿ. ನಾನು ಗುತ್ತಿಗೆದಾರ ಅಂತೇಳಿ ಸಿದ್ದಪ್ಪ ನಾಗಪ್ಪ ಮುಲ್ಲಂಗಿರಿ. ನಾನು 25 ವರ್ಷ ಗಂಟ್ಲೆ PK ನಾನೇ ಅದನ್ ರೀ. PKದವ್ರು ಬೇರೆ ಮಂದಿ ಹಾಕ್ಕೊಂಡಾರ ರೀ, ದುಡ್ಡು ತುತ್ಕೊಂಡು ಬೇರೆ ಮಂದಿ ಹಾಕ್ಕೊಂಡಾರ. ಈ ದುಡ್ದು ಹುಡುಗರು ಹಿಂದೆ ಉಳ್ದಾರ ಸರ. ಅದಕ್ಕೆ ನಾನು ದಯವಿಟ್ಟು ಎಲ್ಲರಿಗೂ ಬೇಡ್ಕೊಳ್ಳೋದಂದ್ರೆ ಏನು, ನಮ್ಮ ಹಗ್ಗ ಮಾಡೋ ಮಂದಿಗೆ ಪರ್ಮಿಟ್ ಕೊಡ್ಲಿಕ್ಕೂ ನೀರು ವೇತನದಾಗಾರ ಈಗ ಸದ್ಯ ಆಗ್ಬೇಕ್ರಿ. ಮುಂದೆ ಕೊಡಲಿ ಅವ್ರು ಪರ್ಮಿಟ್. ಈಗ ಕೆಲ್ಸಕ್ಕೆ ಹತ್ಬೇಕ್ರಿ, ಅಂದ್ರೆ ಜೀವ ಉಳಿತಾವ, ಇಲ್ಲಕ ಅನಾಹುತ.
Bureau report Santosh M Honnolli, Bharata Vaibhava news, Belagavi.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your